Guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪಿಂದ ಈ ವರ್ಷ ಎಷ್ಟು ಸ್ಕಾಲರ್ಶಿಪ್ ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನೀವು ತಮ್ನೇಲಲ್ಲಿ ನೋಡಿರುವ ಹಾಗೆ ಎಲ್ಲರಿಗೂ ಕೂಡ ಇಪ್ಪತ್ತೈದು ಸಾವಿರ ತನಕ ಸ್ಕಾಲರ್ಶಿಪ್ ಅಮೌಂಟ್ ಬರ್ತಿದೆ. ಸೊ ಯಾವ್ಯಾವುದರಿಂದ ಎಷ್ಟೆಷ್ಟು ಬರ್ತಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತು ಯಾರ್ಯಾರಿಗೆ ಆ, ಈ ಒಂದು ಸ್ಕಾಲರ್ಶಿಪ್ ಇಪ್ಪತ್ತೈದು ಸಾವಿರ ಬರೋದು, ಆ, ಯಾರ್ಯಾರಿಗೆ ಅಮೌಂಟ್ ಕಡಿಮೆ ಬರುತ್ತೆ ಮತ್ತು ಅಮೌಂಟ್ ಕಡಿಮೆ ಬಂದವರು ಏನು ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕಂಪ್ಲೀಟ್ ಇವು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ವಿಡಿಯೋ ಮುಗಿಯೋವರೆಗೂ ಕಂಪ್ಲೀಟಾಗಿ ನೋಡಿ. ಸೊ ಅಂದಾಗ ಮಾತ್ರ ನಿಮಗೆ ಯಾವ ರೀತಿಯಾಗಿ ಸ್ಕಾಲರ್ಶಿಪ್ ಬರುತ್ತೆ ಮತ್ತು ಅದರಿಂದ ಯಾವುದರಿಂದ ಪ್ರಾಬ್ಲಮ್ ಆಗಿ ನಿಮ್ಮ ಒಂದು ಅಮೌಂಟ್ ಕಮ್ಮಿ ಬರ್ತಿದೆ ಮತ್ತು ಕಮ್ಮಿ ಬರೋರು ಏನು ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಒಂದು ಮಾಹಿತಿ ಸಿಗುತ್ತೆ. ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಅಂಥವರು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ಒಬ್ರದ್ದು ಲಾಗಿನ್ ಆಗಿ ತೋರಿಸ್ತೀನಿ, ಎಷ್ಟು ಅಮೌಂಟ್ ಬಂದಿದೆ ಪ್ಲಸ್ ಮೆನ್ಷನ್ ಆಗಿದೆ ಅಂತ ಎರಡೂ ತೋರಿಸ್ತೀನಿ. ಗೈಸ್, ಲಾಗಿನ್ ಆದ ತಕ್ಷಣ ನಿಮಗೆ ಈ ರೀತಿಯಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಬರಲಿಲ್ಲ ಅಂದರೂ ಕೂಡ ಅಲ್ಲಿ ನಿಮಗೆ ಈ ರೀತಿಯಾಗಿ ತ್ರೀ ಡಾಟೆಡ್ ಲೈನ್ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ apply for scholarship, print acknowledgement, so ಈ ರೀತಿಯಾಗಿ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಇದರಲ್ಲಿ ನೀವು ಇಯರ್ ವೈಸ್ ಸ್ಟೇಟಸ್ ಅಂತ ಹೋಗಬೇಕಾಗುತ್ತೆ. ಇಯರ್ ವೈಸ್ ಸ್ಟೇಟಸ್ನಲ್ಲಿ ಮತ್ತು ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ ಯಾವ ರೀತಿಯಾಗಿ ಚೆಕ್ ಮಾಡಬೇಕು ಅಂತ. ಸೊ ಈಗ ರೀಸೆಂಟಾಗಿ ಆಗಿರೋ ಅಪ್ಡೇಟ್ನ ಪ್ರಕಾರ ಒಬ್ಬೊಬ್ಬರಿಗೆ ಗೊತ್ತಾಗಿರೋದಿಲ್ಲ ಯಾವ ರೀತಿಯಾಗಿ ಚೆಕ್ ಮಾಡಬೇಕಂತ. ಸೊ ಅವರು ಕೂಡ ಕಂಪ್ಲೀಟ್ ಆದ ವಿಡಿಯೋನ ನೋಡಬೇಕು. ಸೊ ಇದರಲ್ಲಿ ನೀವು ಸೆಲೆಕ್ಟ್ ಅಂತ ಇರುತ್ತೆ, ಅದರಲ್ಲಿ two thousand twenty five twenty six ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ವ್ಯೂ ಅಂತ ಕೊಡಿ. ವ್ಯೂ ಅಂತ ಕೊಟ್ಟಾದ ತಕ್ಷಣ ಅವರ ಒಂದು ಪ್ರೊಫೈಲ್ ಓಪನ್ ಆಗುತ್ತೆ. ಸೊ ಮೊದಲನೇದಾಗಿ ನಿಮ್ಮ ಒಂದು ಆಧಾರ್ ಸೀಡಿಂಗ್ ಸ್ಟೇಟಸ್ ಈ ರೀತಿಯಾಗಿ ಎಸ್ ಅಂತ ಇರಬೇಕು. ನೇಮ್ ಕೂಡ ಮ್ಯಾಚಿಂಗ್ ರಿಸಲ್ಟ್ನಲ್ಲಿ ನೇಮ್ ಮ್ಯಾಚಿಂಗ್ ವಿತ್ ಆಧಾರ್ ಅಂತ ಇರಬೇಕಾಗುತ್ತೆ. ಸೊ ನಿಮ್ಮದು ಒಬ್ಬೊಬ್ರದ್ದು ಯಾವ ರೀತಿ ಯಾವ ರೀತಿ ಇರ್ತಪ್ಪ ಅಂದ್ರೆ, ಅಪ್ಲಿಕೇಶನ್ ವೆರಿಫೈ ಆಗಿಲ್ಲ, ಇನ್ನೂ ಅಮೌಂಟ್ ಬರ್ತಿಲ್ಲ ಅಂತ ಇರುತ್ತೆ. ಸೊ ಅಪ್ಲಿಕೇಶನ್ ಕೂಡ ವೆರಿಫೈ ಆಗುತ್ತೆ. ನೀವೇ ಮೊದಲು ಅಪ್ಲಿಕೇಶನ್ ಹಾಕಿದ್ರು ಕೂಡ, ನಿಮ್ಮ ಫ್ರೆಂಡ್ಸ್ದು ಮೊದಲೇ ನಿಮ್ಗಿಂತ ಮೊದಲು ಮೆನ್ಷನ್ ಆಗಿದ್ರು ಕೂಡ ಏನು ಹೆದರೋ ಅವಶ್ಯಕತೆ ಇಲ್ಲ. ಸೊ ವೆರಿಫಿಕೇಷನ್ ಆಗುವಾಗ ಸ್ವಲ್ಪ ತಡ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಲೇಟ್ ಆಗಿರುತ್ತೆ. ಸೊ ಇಲ್ಲಿ ನೀವು ಸೈಡ್ಗೆ ಹೋಗಬೇಕಾದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಪ್ಲಿಕೇಶನಲ್ಲಿ ಎಸ್ ಅಂತ ತೋರಿಸಿ, ಇಲ್ಲಿ push to D B T no ಅಂತ ತೋರಿಸಿದ್ರು ಕೂಡ ಮತ್ತು ಅಮೌಂಟ್ ಮೆನ್ಷನ್ ಆಗಿ ಪುಲಿ push to D B T ಒಬ್ಬೊಬ್ರದ್ದು no ಅಂತ ಇರುತ್ತೆ. ಸೊ ಅಮೌಂಟ್ ಮೆನ್ಷನ್ ಆಗಿಯೂ ಕೂಡ ನೋ ಅಂತ ಇರುತ್ತೆ. ಸೊ ನಿಮ್ಮ amount push to D B T no ಅಂತ ಇದ್ದರೆ ಒಂದು ವಾರ ಟೈಮ್ ತೊಗೊಳುತ್ತೆ. ಅಥವಾ push to D B T yes ಅಂತ ಇದ್ದರೆ ನಿಮ್ಮದು ಎರಡು ಅಥವಾ ಮೂರು ದಿನಗಳಲ್ಲಿ ನಿಮ್ಮ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಇದರಲ್ಲಿ backward classes welfare department, so ಇದು ಒ ಬಿ ಸಿ ಅವ್ರದ್ದು. ಸೊ ಇದರಲ್ಲಿ ಅಕಾಡೆಮಿಕ್ ಅಲೋವೆನ್ಸ್ ವಿದ್ಯಾಶ್ರೀ ಅನ್ನೋ ಅಂದರೆ ನಿಮ್ಮ ಒಂದು ಹಾಸ್ಟೆಲ್ ಫೀ ಹದಿನೈದು ಸಾವಿರ ಮೆನ್ಷನ್ ಆಗಿದೆ, ಪ್ಲಸ್ ಅವರಿಗೆ ಜಮಾ ಕೂಡ ಆಗಿದೆ ಈಗ. ಮತ್ತು fee amount push to D B T for payment ಅಂತ ಇದೆಯಲ್ಲ, ಇದು ನೋ ಇದೆ. ಇದ್ರದ್ದು ಕೂಡ ಮೂರು ಮೂರು ಸಾವಿರದ ನಾಲ್ಕುನೂರ ಮೂವತ್ತು ರೂಪಾಯಿ ಸಮಥಿಂಗ್ ಬರುತ್ತೆ. ಸೊ ಇದು ಪ್ಲಸ್ ಆದರೆ ಮತ್ತು post matric scholarship for O B C students central P M S S V. So P M S S V ಏನಾದರೂ ಅಪ್ಲೈ ಮಾಡಿದರೆ ನೀವು ಅವರಿಂದ ಎಂಟು ಸಾವಿರ ಪ್ಲಸ್ ಆಗುತ್ತೆ. ಟೋಟಲ್ ಆಗಿ ಹದಿನೈದು ಸಾವಿರ, ಎಂಟು ಸಾವಿರ, ಇಪ್ಪತ್ತ್ಮೂರು ಸಾವಿರ, ಇಪ್ಪತ್ತ್ಮೂರು ಸ ಇಪ್ಪತ್ತ್ಮೂರು ಸಾವಿರ ಪ್ಲಸ್ ಮೂರು ಸಾವಿರ, ಇಪ್ಪತ್ತಾರು ಸಾವಿರ ಈ ವರ್ಷ ಸ್ಕಾಲರ್ಶಿಪ್ ಬರುತ್ತೆ. ಇಪ್ಪತ್ತಾರು ಸಾವಿರ ಪೇಮೆಂಟ್ ಕೂಡ ಆಗಿದೆ. ಹದಿನೈದು ಸಾವಿರ ಮೆನ್ಷನ್ ಆಗಿದ್ದು ಪ್ಲಸ್ ಕ್ರೆಡಿಟ್ ಆಗಿದ್ದು ಕೂಡ ಇಲ್ಲಿ ಎಸ್ ಅಂತ ತೋರಿಸ್ತಾ ಇದೆ. ಸೊ ಇನ್ನು ಅವ್ರದ್ದು ಇನ್ನು ಎಂಟು ಸಾವಿರ ಮತ್ತು ಫೀ ಅಮೌಂಟು ಬರಬೇಕು. ಸೊ ಟೋಟಲ್ ಆಗಿ ಅವರಿಗೆ ಇಪ್ಪತ್ತಾರು ಸಾವಿರ ಜಮಾ ಆಗುತ್ತೆ. ಸೊ ಮೊದಲನೇದಾಗಿ ಎಲ್ಲರಿಗೂ ಕೂಡ ಈ ರೀತಿ ಇಂಟರ್ಫೇಸ್ ಮಾತ್ರ ಬರುತ್ತೆ. ಸೊ ಮತ್ತು ಅಮೌಂಟ್ ಮೆನ್ಷನ್ ಆಗಿರೋದೇ ತೋರಿಸಲ್ಲ ಅಂಥವ್ರು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಮೇಲ್ಗಡೆ ನೋಡಿ, ಇಲ್ಲಿ ಟೂ ಆಪ್ಷನ್ ಇದೆ ನೋಡಿ, ಇಲ್ಲಿ ರೈಟ್ಗೆ ಕ್ಲಿಕ್ ಮಾಡ್ಕೋಬೇಕು. ಸೊ ಇದ್ರ ಮೇಲೆ ರೈಟ್ಗೆ ಕ್ಲಿಕ್ ಮಾಡಿಕೊಂಡ್ರೆ ಅಮೌಂಟ್ ಮೆನ್ಷನ್ ಆಗಿರೋ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಕೋಬೋದು, ಹ ಹದಿನೈದು ಸಾವಿರ ಪ್ಲಸ್ ಫೀ ಕನ್ಸೆಷನ್ ಬರುತ್ತೆ, ಪ್ಲಸ್ ಎಂಟು ಸಾವಿರ, ಟೋಟಲಾಗಿ ಇಪ್ಪತ್ತಾರು ಸಾವಿರ ಮೆನ್ಷನ್ ಆಗಿದೆ. ಸೊ ಗೈಸ್, ನಿಮಗೂ ಬರಬೇಕಾದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಅಪ್ಲೈ ಮಾಡುವಾಗ ನಾನು ನಿಮ್ಗೆ ತಿಳಿಸ್ತೀನಿ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕಂತ. ಮೊದಲಿಗೆ ನೀವು ಬಿ ಸಿ ಎಮ್ ಹಾಕಿರಬೇಕು. ಪಿ ಎಮ್ ಯಶಸ್ವಿ ಬಂದಾಗ ಅದನ್ನು ಅಪ್ಲೈ ಮಾಡಬೇಕಾಗತ್ತೆ. ಮತ್ತು ಬಿ ಸಿ ಎಮ್ ಹಾಕಿ B C M hostel list ಬಂದಾದಮೇಲೆ ಅದರಲ್ಲಿ ಲಿಸ್ಟನ್ನು ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇಲ್ಲ ಅಂತ ಕ್ಲಾರಿಫೈ ಮಾಡ್ಕೊಂಡು ಆನಂತರ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಹಾಕಬೇಕಾಗುತ್ತೆ. ಹಾಕಿದಾಗ ನಿಮಗೆ ಈ ರೀತಿಯಾಗಿ ಜಾಸ್ತಿಯಾಗಿ ಸ್ಕಾಲರ್ಶಿಪ್ ಬರುತ್ತೆ. ಇವರ ಒಂದು ಎಸ್ ಎಸ್ ಪಿಯನ್ನು ನಾನೇ ಹಾಕಿದ್ದೀನಿ. ಸೊ ಅವರಿಗೆ ಇಷ್ಟು ಅಮೌಂಟ್ ಬಂದಿದೆ. ಸೊ ನೀವು ನೋಡ್ಕೋಬೋದು, ಇಲ್ಲಿ ಏನು ಫೇಕ್ ಅಲ್ಲ ಏನಲ್ಲ. ಸೊ ಎಸ್ ಎಸ್ ಟಿ ಕ್ಯಾಟಗರಿಗೂ ಕೂಡ ಇಂತಿಷ್ಟೇ ಅಮೌಂಟ್ ಬರುತ್ತೆ. ಸೊ ಅವರಿಗೆ ಇದಕ್ಕಿಂತ ಸ್ವಲ್ಪ ಕಮ್ಮಿ ಬರ್ತಿರ್ಬೋದು, ಆದರೆ ಅವರಿಗೆ ರಿಸರ್ವೇಷನ್ ಜಾಸ್ತಿ ಇದೆಯಲ್ಲ. ನಿಮಗೆ ಸ್ಕಾಲರ್ಶಿಪ್ ಅಪ್ಡೇಟ್ ಬೇಕಾದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಪ್ರತಿ ವರ್ಷ ಐವತ್ತು ಸಾವಿರ ಸ್ಕಾಲರ್ಶಿಪ್ ಗ್ಯಾರಂಟಿಯಾಗಿ ಬರುತ್ತೆ ಪ್ರತಿ ವರ್ಷ. ನಾನು ಹೇಳುವ ಇಲ್ಲ ಟೋಟಲಾಗಿ ನಾನು ಹತ್ತರಿಂದ ಹದಿನೈದು ಸ್ಕಾಲರ್ಶಿಪ್ ಈ ಎಸ್ ಎಸ್ ಪಿ ಒಂದು ಬಿಟ್ಟು ಉಳಿದ ಪ್ರೈವೇಟ್ ಸ್ಕಾಲರ್ಶಿಪ್ಗಳೆಲ್ಲ ಸೇರಿ ಹದಿನೈದರಿಂದ ಇಪ್ಪತ್ತು ಸ್ಕಾಲರ್ಶಿಪ್ ಬಗ್ಗೆ ಐಡಿಯಾ ಹೇಳ್ತೇನೆ ನಿಮಗೆ. ಸೊ ಅದನ್ನು ಅಪ್ಲೈ ಮಾಡಿದರೆ ನೀವು ಮಿನಿಮಮ್ ಆಗಿ ಐವತ್ತಕ್ಕಿಂತ ಜಾಸ್ತಿ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಸ್ಕಾಲರ್ಶಿಪ್ಪನ್ನು ಪಡಿಬೋದು. ಸೊ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕು, ನಿಮಗೆ ಮಾಹಿತಿ ತಲುಪ್ತಾ ಹೋಗುತ್ತೆ. ಸೊ ದಯವಿಟ್ಟು ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ ಇದನ್ನು ವಿಡಿಯೋ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಗೈಸ್, ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.